ವಿಶ್ವವಿಖ್ಯಾತ ಪ್ರವಾಸಿ ತಾಣ ಮತ್ತು ವಿಶ್ವ ಪಾರಂಪರಿಕ ತಾಣ ಶಿಲ್ಪಕಲೆಗಳ ತವರೂರಾದ ಬೇಲೂರು ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯದ ಐತಿಹಾಸಿಕ ಆನೆ ಬಾಗಿಲು ಅಕ್ಷರಶಃ ಕಸದ ತಿಪ್ಪೆಯಾಗಿ ಮಾರ್ಪಟ್ಟಿದೆ. ಬೇಲೂರು ವಿಶ್ವವಿಖ್ಯಾತ ಪ್ರವಾಸಿ ತಾಣ ಮತ್ತು ವಿಶ್ವ ಪಾರಂಪರಿಕ ತಾಣ ಶಿಲ್ಪಕಲೆಗಳ ತವರೂರಾದ ಬೇಲೂರು ಶ್ರೀ ಚನ್ನಕೇಶವ ಸ್ವಾಮಿ ದೇಗುಲದ ಐತಿಹಾಸಿಕ ಆನೆ ಬಾಗಿಲು ಅಕ್ಷರಶಃ ಕಸದ ತಿಪ್ಪೆಯಾಗಿ ಮಾರ್ಪಟ್ಟಿದೆ. ವರ್ಷದ 365 ದಿನವೂ ಬೇಲೂರಿಗೆ ಪ್ರವಾಸಿಗರು ದೇವಾಲಯ ವೀಕ್ಷಣೆಗೆ ಲಕ್ಷಾಂತರ ಪ್ರವಾಸಿಗರು ಭಕ್ತರು ದೇವಾಲಯ ವೀಕ್ಷಣೆಗೆ ಬರುತ್ತಾರೆ. ಆದರೆ ಇಲ್ಲಿಯ ಸಂಬಂಧಪಟ್ಟ ಕೇಂದ್ರ ಪುರಾತತ್ವ ಇಲಾಖೆ, ರಾಜ್ಯ ಮುಜರಾಯಿ ಇಲಾಖೆಯ ದಿವ್ಯ ನಿರ್ಲಕ್ಷ್ಯದಿಂದ ಐತಿಹಾಸಿಕ ಆನೆ ಬಾಗಿಲು ಕಸದ ತಿಪ್ಪೆಯಾಗಿ ಕಂಗೊಳಿಸುತ್ತಿದೆ. ದೇಶ ವಿದೇಶಗಳಿಂದ ಬೇಲೂರಿಗೆ ಆಗಮಿಸುತ್ತಿರುವ ಪ್ರವಾಸಿಗರು ದೇವಾಲಯದ ಸ್ಥಿತಿ ನೋಡಿ ಅಯ್ಯೋ ಕೇಶವ ಎನ್ನುವಂತಿದೆ ದೇವಾಲಯದ ಆನೆ ಬಾಗಿಲಿನ ದುಸ್ಥಿತಿ. ಈ ಸಂಬಂಧ ಮಾತನಾಡಿದ ಸ್ಥಳೀಯ ನಿವಾಸಿ ನಂದಕುಮಾರ್, ದೇಶದ ಮತ್ತು ಈ ನಾಡಿನ ವಾಸ್ತುಶಿಲ್ಪ ಮತ್ತು ಶಿಲ್ಪಕಲೆಗಳೆಂದೇ ಖ್ಯಾತಿ ಪಡೆದಿರುವ ಬೇಲೂರು ಶ್ರೀ ಚನ್ನಕೇಶವ ಸ್ವಾಮಿಯ ದೇವಾಲಯದ ಈ ಸ್ಥಿತಿಗೆ ಕಾರಣ ಸಂಬಂಧಪಟ್ಟ ಇಲಾಖೆಗಳ ನಿರ್ಲಕ್ಷ್ಯದಿಂದ ಐತಿಹಾಸಿಕ ಆನೆ ಬಾಗಿಲು ಕಸದ ತೊಟ್ಟಿಯಾಗಿ ಮಾರ್ಪಟ್ಟಿದ್ದು, ಪ್ರತಿನಿತ್ಯ ಭಿಕ್ಷುಕರು, ವೃದ್ಧರು ಆನೆ ಬಾಗಿಲಿನಲ್ಲಿ ಆಶ್ರಯ ಪಡೆದಿದ್ದು, ಕೇವಲ ಭಿಕ್ಷುಕರು ಊರಿನ ಕಸವನ್ನು ಆಯ್ದು ಪ್ಲಾಸ್ಟಿಕ್, ಹಳೆ ಬಟ್ಟೆ, ಖಾಲಿ ಬಾಟಲ್ ಮತ್ತು ತ್ಯಾಜ್ಯದ ರಾಶಿಗಳನ್ನು ದೇವಾಲಯದ ಆನೆ ಬಾಗಿಲಿನಲ್ಲಿ ಶೇಖರಣೆ ಮಾಡಿದ್ದಾರೆ. ದೇವಾಲಯದಲ್ಲಿಯೇ ಕಾರ್ಯನಿರ್ವಹಣಾಧಿಕಾರಿಗಳ ಕಚೇರಿ ಇದ್ದು, ಪ್ರತಿನಿತ್ಯ ದೇವಾಲಯದ ಸಿಬ್ಬಂದಿ ವರ್ಗದವರು, ಅಧಿಕಾರಿಗಳು ನೋಡಿದರೂ ನೋಡದೇ ಇರುವ ಹಾಗೆ ಇರುವುದೇ ವಿಪರ್ಯಾಸ. ಏನಾದರೂ ಸಂಬಂಧಪಟ್ಟ ಇಲಾಖೆ ಐತಿಹಾಸಿಕ ವಿಶ್ವವಿಖ್ಯಾತ ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯದ ಸ್ವಚ್ಛತೆಗೆ ಮತ್ತು ನಿರ್ವಹಣೆಗೆ ಒಂದಾಗಬೇಕೆಂದು ಸಂಬಂಧಪಟ್ಟ ಇಲಾಖೆಗೆ ಮನವಿ ಮಾಡಿದರು.
ಇದು ಬೇಲೂರು ವಿಶ್ವವಿಖ್ಯಾತ ಬೇಲೂರು ದೇವಸ್ಥಾನ ಎಷ್ಟು ಫೇಮಸ್ ಅಂತಂದರೆ ತುಂಬ ಫೇಮಸ್ಸು. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಆನೆ ಬಾಗಿಲು ಅಂತ ಇದೆ. ಇಲ್ಲಿ ಕಸ ಬಿದ್ದು ತುಂಬ ಗಲೀಜಾಗಿದೆ. ಯಾರು ಇಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. ಇದು ನೋಡಿ, ನಮ್ಮ ದೇವಸ್ಥಾನ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದೆ. ಮತ್ತು ಇಲ್ಲಿ ಮೂರು ಮೂರು ಇಲಾಖೆ ಇದೆ ದೇವಸ್ಥಾನಕ್ಕೆ. ಇದಕ್ಕೋಸ್ಕರನೇ ಒಬ್ಬ ಅಧಿಕಾರಿ ಇದ್ದಾರೆ, ಮುನ್ಸಿಪಾಲ್ಟಿ ಅವರಿದ್ದಾರೆ, ಇನ್ನೂ ಅನೇಕ ಇಲಾಖೆಗಳಿದೆ. ಆದರೂ ಇಲ್ಲಿ ಕೆಲಸ ಇದು ಕಸ ತೆಗೆದಾಕಿಲ್ಲ, ಬೇಜವಾಬ್ದಾರಿ ಕೆಲಸ. ಮತ್ತು ಇನ್ನು ಮುಂದೆ ಅದು ಒಬ್ಬ ಒಳ್ಳೆ ಕೆಲಸ ಮಾಡಿ, ನಾಚಿಕೆಗೇಡು ಕೆಲಸ ಮಾಡಬೇಡಿ. ಊರು ಜನತೆ ಪರವಾಗಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
Ganesh, TV 46 Malenadu news, Belur.